ಹೋಲ್ಸೇಲ್ ದಲ್ಲಿ ಸಿಗರೇಟ್ ಕೊಡಲು ನಿರಾಕರಿಸಿದ್ದಕ್ಕೆ ದಲಿತ ಯುವಕನ ಮೇಲೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷನಿಂದ ಮಾರಣಾಂತಿಕ ಹಲ್ಲೆ ಯ ಹೋಲ್ಸೇಲ್ನಲ್ಲಿ ಸಿಗರೇಟ್ ಬೇಡಿದ್ದನ್ನ ನಿರಾಕರಿಸಿದ್ದಕ್ಕೆ ದಲಿತ ಯುವಕನ ಮೇಲೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷನಿಂದ ಮಾರಣಾಂತಿಕ ಹಲ್ಲೆ ಮಾಡಿದ ಘಟನೆಂದು ಮೂಡಲಗಿ ತಾಲೂಕಿನ ಯಾದವಾಡ ಗ್ರಾಮದಲ್ಲಿ ನಡೆದಿದೆ ಹೌದು ಪಿಯುಸಿ ಫಲಿತಾಂಶ ಬಂದ ನಂತರ ಕಾಲೇಜು ಪ್ರಾರಂಭ ಆಗುವ ತನಕ ಕೈಯಲ್ಲಿ ಹಣ ಮಾಡಬೇಕು ಎಂಬ ಉದ್ದೇಶದಿಂದ ಚಹಾ ಅಂಗಡಿಯಲ್ಲಿ ಕೆಲಸ ಮಾಡಲು ಮಿರ್ಜಿ ಗ್ರಾಮದಿಂದ ಯಾದವಾಡ ಗ್ರಾಮಕ್ಕೆ ಬಂದಿದ್ದ ಪ್ರಜ್ವಲ್ ದೊಡಮನಿ ಎಂಬಾತನೇ ಹಲ್ಲೆಗೊಳಗಾದ ವ್ಯಕ್ತಿ ಎಂದು ತಿಳಿದು ಬಂದಿತ್ತು ಹಲ್ಲೆ ಮಾಡಿರುವ ದೃಶ್ಯ ಸಿಸಿ ಟಿವಿಯಲ್ಲಿ ಸೆರೆಯಾಗಿದೆ ದಿನಾಂಕ ಹದಿನೈದರಂದು ರಾತ್ರಿ ಯಾದವಾಡದಲ್ಲಿರುವ ಚಹಾ ಅಂಗಡಿಗೆ ಅಲ್ಲಿನ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಕಲ್ಮೇಶ್ ಗಾಣಿಗೇರ್ ತನ್ನ ಸಹಚರರ ಜೊತೆ ಬಂದು ಹೋಲ್ಸೇಲ್ ನಲ್ಲಿ ಸಿಗರೇಟ್ ಬೇಡಿದ್ದಾನೆ ಆಗ ಪ್ರಜ್ವಲ್ ಎಂಬಾತ ಹೋಲ್ಸೇಲ್ ನಲ್ಲಿ ಕೊಡಕ್ಕೆ ಆಗೋಲ್ಲ ಅಂದಿದ್ದಕ್ಕೆ ಕಲ್ಮೇಶ್ ಗಾಣಿಗೇರ್ ಪ್ರಜ್ವಲಿನ ಅವಾಚ್ಯ ಶಬ್ದಗಳಿಂದ ಬೈದು ನಿಂದಿಸಿದ್ದಾನೆ ಪ್ರಜ್ವಲ್ ದೊಡಮನಿ ಎಂಬಾತ ನನ್ನನ್ನು ಈ ರೀತಿ ಬಯಲಿಕ್ಕೆ ಹೋಗಬೇಡಿ ಅಂದಿದ್ದಕ್ಕೆ ಕಲ್ಮೇಶ್ ಗಾಣಿಗೇರ್ ಮತ್ತು ಆತನ ಸಹಚರರು ಅಂಗಡಿಯಿಂದ ಹೊರಗೆ ಎಳೆದು ಹಿಗ್ಗಾಮುಗ್ಗ ಥಳಿಸಿ ಹಲ್ಲೆ ಮಾಡಿದ್ದಾರೆ ಇನ್ನು ಹಲ್ಲೆಗೊಳಗಾಗಿ ಗಂಭೀರ ಗಾಯಗೊಂಡಿದ್ದ ಪ್ರಜ್ವಲ್ ದೊಡಮನಿ ಎಂಬ ಆತನನ್ನ ಚಿಕಿತ್ಸೆಗಾಗಿ ಮೂಡಲ್ಗಿ ಆಸ್ಪತ್ರೆಯಲ್ಲಿ ಸಂಬಂಧಿಕರು ದಾಖಲಿಸಿದ್ದಾರೆ ಈ ಘಟನೆಗೆ ಸಂಬಂಧಿಸಿದಂತೆ ಮೂಡಲ್ಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಏನೇ ಆಗಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷನಾಗಲಿ ಅಥವಾ ಯಾರೇ ಆಗಲಿ ಹೋಲ್ಸೇಲ್ ದರದಲ್ಲಿ ಕೇವಲ ಸಿಗರೇಟ್ ಕೊಡಲಿಲ್ಲ ಅಂತ ಇಷ್ಟೊಂದು ದರ್ಪ ತೋರಿ ಕ್ರೂರವಾಗಿ ನಡೆದುಕೊಂಡಿರುವ ಕಲ್ಮೇಶ್ ಗಾಣಿಗೆ ಉಪಾಧ್ಯಕ್ಷನ ಅಥವಾ ಇವನೇನು ಸರ್ವಾಧಿಕಾರಿನ ತಿಳಿತಾ ಇಲ್ಲ ಅಷ್ಟೇ ಅಲ್ಲ ಏನೊಂದು ಕಡೆ ಈ ಉಪಾಧ್ಯಕ್ಷನಿಗೆ ಹೋಲ್ಸೇಲ್ ನಲ್ಲಿ ಸಿಗರೇಟು ಬೇಕಾಗಿತ್ತೋ ಅಥವಾ ಅವನ ಹತ್ತಿರ ಎಂ ಆರ್ ಪಿ ದರದಲ್ಲಿ ಖರೀದಿ ಮಾಡುವಷ್ಟು ಹಣ ಇದ್ದಿರ್ಲಿಲ್ವೋ ಯಾರಿಗೊತ್ತೋ ಅಂತ ಗ್ರಾಮಸ್ಥರು ಮಾತನಾಡಿಕೊಳ್ಳುತ್ತಿದ್ದಾರೆ ಗ್ರಾಮದಲ್ಲಿ ಈ ರೀತಿ ದುಡಿಯುವವರ ಮೇಲೆ ದರ್ಪ ತೋರುತ್ತಿದ್ದಾನೆ ಅಂದ್ರೆ ಇನ್ನು ಯಾದವಾಡ್ ಗ್ರಾಮ ಪಂಚಾಯತಿಯಲ್ಲಿ ಯಾವ ರೀತಿ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ ಇಂಥ ಮೇಲೆ ಪೊಲೀಸರು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೋ ಕಾಯ್ದು ನೋಡಬೇಕಾಗಿದೆ ನನ್ನ ಹೆಸರು ಪ್ರಜ್ವಲ್ ರೀ ನಾನು ಚಾಂಗಡಿಯಲ್ಲಿ ವರ್ಕ್ ಮಾಡಿ ಚಾ ಹೊಸತೀನಿ ರೀ ಮತ್ತೆ ಈರಪ್ಪ ಮತ್ತು ಕಲ್ಲಪ್ಪ ಬಂದಿದ್ರಿ ಹೊರನ ಸಿಗರೇಟ್ ಕೇಳಿದ್ರಿ ಹೋಲ್ಸೇಲ್ದಾಗ ಹೋಲ್ಸೇಲ್ದಾಗ ಸಿಗೋದ್ರ ನಮ್ಮ ರೇಟ್ನಾಗ ನಾವು ಕೊಡ್ತೀವಿ ನೀವು ಅನ್ನ ಹೋಲ್ಸೇಲ್ದಾಗ ಕೊಡ್ತೀನಿ ತೋರ ಕೊಡೋಣ ಕೊಡಾನೆ ಯಾಕೋ ಎಲ್ಲರಿಗೂ ಕೊಡಬೇಕು ಅಂತ ಒಂದು ಸಿಗ್ರೇಟ್ ನಾನು ಕೇಟಿದ್ರಿ ಎಷ್ಟಾನ ಹೊಲಸು ಬೇಯದ್ರಿ ಬಾಸ್ಗಡ ಬೈಯಾನ ಬೈ ಬಡತ್ತ ಕೇಳಕ್ಕೆ ಹೋಗೋಣ ಹೊರ ಕರ್ದು ಬಡಿಯಾಕತ್ತೀ ಇಬ್ಬರು ಅನ್ನಗಳು ಬಡ್ಯಾನ ಸೆಟ್ರೆಸ್ ಹಾಕಿ ಸೆಟ್ರೆಸ್ ಹಾಕಿ ನೋಡೋಕೆ ಕೈಗೆ ಚಾಪಲ್ ಹಾಕಿದಿರಿ ಅಕ್ಕಕ್ಕೆ ನನಗೆ ತೆರಿಗೆ ಒಟ್ಟು ಪ್ರಜ್ಞೆ ಹೋಗಿ ಬಿಟ್ಟೀರಿ ಎದ್ದು ಒಳಗೆ ಮಾತು ಬರೋಕೆ ಬಡಿಯಾಕತ್ತೀರಿ ಗ್ಲಾಸ್ ತುಂಬ ಹೆಟ್ಟಿದ್ರಿ ಬಾಟ್ಲಿ ಹಿಟ್ಟಿದ್ರಿ ಅಲ್ಲಿ ಇದ್ದಿದ್ದು ಎಲ್ಲ ಸಾಮಾನು ತುಂಬ ಯಾಲು ಹೆಟ್ಟಾಕತ್ತೀರಿ ಹೆಚ್ಚ ನನಗೆ ತ್ರಾಸ ಅನ್ನಕ್ಕೆ ಫೋನ್ ಹಚ್ಚಿನ್ರಿ ಅನ್ನಕ್ಕೆ ಫೋನ್ ಹಚ್ಚಿನ ತ್ರಾಸ ಭಾಳ ಆಗತ್ತೆ ತವಾಗ ತವಾಗ ಕರ್ಕೊಂಡ್ಬಂದ್ರಿ ಕರ್ಕೊಂಡ ಇಷ್ ಬಿಟ್ಟಾಗ ब्यूरो रिपोर्ट फास्ट टाइम न्यूज बोडल गए। வெண்ணுதுக்குமே அதுல இருக்குயா ஏதுniki காலசுல திடீர்னு வர மாட்டேங்குதுல தெரியல பாரு இந்த மாதிரி வந்துருச்சு அது என்னன்னு நான் சொல்லல சரி கிமம்கட மாட்டேட ஆறி கிமம்கட தானு விட்டது. எங்களது முன்னாடியே ஏதோ இருக்கு. வாடி. என்னந்து? அம்மா? வேட். அம்மா சிமட் குடிவ. ஹ? வேற ஏதிலா? ஹ? हेलो மரேன்னு ஹೇಳியு. அம்மா. ஏன்? சொப்பு குடிப்பானே.